ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನಾನು ನಿನ್ನೆ ಹೇಳಿದ್ದೆ, ಒಂದು ವಾರದಿಂದ ಐನೂರ ಒಂದು ಜನ ನೋಡ್ತಾ ಇದ್ದೀರಾ. ಇದು ಸಂತೋಷದ ವಿಷಯ. ನೀವು ಇಂಗ್ಲೀಷು ಕಲಿತಾ ಇದ್ದೀರಾ, ಇದು ಒಳ್ಳೆಯ ವಿಷಯ. ಆದರೆ ನೀವು ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ಸಹಾಯ ಮಾಡ್ತಾಯಿಲ್ಲ ಅಂತ ದುಃಖದಿಂದ ಹೇಳುತ್ತಾ, ಈ ಹೊತ್ತಿನ ಮೊದಲನೇ word eight two double one guard ಅಂದರೆ ರಕ್ಷಿಸು. ಗಾರ್ಡ್ ಸ್ಪೆಲ್ಲಿಂಗ್ ನೋಡಿ, G U A R D guard ಅನ್ಬೇಕು, ಗಾರ್ಡ್ ಅಂತ ಬರೀಬೇಕು. G U A R D guard ಆಗುತ್ತೆ. Eight two one two defend ಅಂದರೆ ರಕ್ಷಿಸು ಅಂತಾಗುತ್ತೆ. D E F E N D defend ಆಗುತ್ತೆ. ನಂತರ eight two one three protection ಅಂದರೆ ಕೂಡ ಕನ್ನಡದಲ್ಲಿ ರಕ್ಷಿಸುವಂತ ಅರ್ಥ ಬರುತ್ತೆ. P R O T E C T I O N protection ಆಗುತ್ತೆ. ನಂತರ eight two one four hamper ಅಥವಾ ಹಂಪರ್ ಅಂದರೆ ನಡೆಯುತ್ತೆ. ಅದಕ್ಕೆ ಅರ್ಥ ಕನ್ನಡದಲ್ಲಿ ಅಡ್ಡಿಪಡಿಸುವಂತಾಗುತ್ತೆ. H A M P E R ಆಗುತ್ತೆ. ಹ್ಯಾಂಪರು ಅಂದರೆ ಅರ್ಥ ಕನ್ನಡದಲ್ಲಿ ಅಡ್ಡಿಪಡಿಸುವಂತಾಗುತ್ತೆ. ನಂತರ eight two one five hinder ಅಂದರೆ ಕೂಡ ಕನ್ನಡದಲ್ಲಿ ಅಡ್ಡಿಪಡಿಸುವಂಥ ಅರ್ಥ ಬರುತ್ತೆ. ಹಿಂಡರ್ ಸ್ಪೆಲ್ಲಿಂಗ್ ಅಂತ ನೋಡಿ, H I N D E R. ಈ ಹೊತ್ತಿಗೆ ಇದು ಸಾಕು. ಮತ್ತು ಮಧ್ಯಾಹ್ನ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last ಮಾಡಿ. Thank you very much.